ಜಿಂಕೆ ಆಯಿತಾ, ಎರಡಿತ್ತು ಜಿಂಕೆ. ಅದು ಇಲ್ಲಿಂದ ಇಲ್ಲಿಂದ ಹಾರಿ, ನಾವು ಲಾಸ್ಟ್ ಇಯರ್ ಕೂಡ ಮಾಡಿದ್ವಿ, ವರ್ಕ್ ಆಗಿತ್ತು. ಹಾಗಾಗಿ ಈಗ ಅಪ್ಪ ಒಂದು ಸೊಗೆ ತಗೊಂಡು ಬಾ, ಒಂದು ಅಲ್ಲ ಸ್ವಲ್ಪ ತಗೊಂಡು ಬಾ ಅಂದ್ರಿಬ್ರು. ಏನು ನೋವು ಮಾಡ್ಕೊಳ್ಬೇಡಿ ಆಯಿತಾ. ಪಡಿ ಚಿಕ್ಕ ಶಿನಿದ ಹಾಕಿ ಆಯಿತು. ಇನ್ನು ಇದ್ರ ಮೇಲೆ ನೀರು ಬಿಟ್ಟರೆ ತಂಪ. ಅಪ್ಪಂದು ಇದು ಕೆಲಸ ಹೀಗೆ ಸಪ ಆಯಿತು. ಎಷ್ಟು ಸಲ ಕೂರ್ತಾನೆ ಗೊತ್ತುಂಟ ಇವ ದಿವಸದಲ್ಲಿ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ತಿಂಡಿದೆಲ್ಲ ಕೆಲಸ ಆಯಿತು. ಇನ್ನೊಂದು ತಿಂಡಿ ತಿಂದು ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಹೊರಗಡೆ ಬಿಡ್ಲಿಕ್ಕೆ ಬಿಡಬೇಕು. ಇವತ್ತು ಸಹ ನಿನ್ನೆ ಕಟ್ಟಿದಲ್ಲೇ ಕರ್ಕೊಂಡು ಹೋಗೋದು. ಅಲ್ಲಿ ಸ್ವಲ್ಪ ಸೊಪ್ಪುಂಟು ಮತ್ತು ಮೇಯ್ನ್ಲಿ ನೆರಳುಂಟು. ಇಲ್ಲಿಂದ ಹೋಗ್ಲಿಕ್ಕೆ ಒಂದು ಸ್ವಲ್ಪ ದೂರ ಆಗ್ತದೆ ನನಗೆ, ಬದಲಿಸಬೇಕಲ್ಲ ಒಂದು ಮೂರ್ನಾಲ್ಕು ಸಲ, ಆಗ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ತೊಂದರೆ ಇಲ್ಲ, ಅಲ್ಲಿ ನೆರಳು ಅವರಿಗಿದ್ದರೆ ಆಯಿತು ನಂಗೆ ಅಷ್ಟೇ. ಹಾಗೆ ಯಾ ಪಡಿ ನಿದ್ದೆ ಬಿಡಲಿಲ್ಲ ಇವನಿಗೆ. ಉಳಿದವರೆಲ್ಲ ಎದ್ದು ಬಂದರು ಚಹಾ ಕುಡಿಲಿಕ್ಕೆ. ಇಲ್ಲಿಗೆ ನೀರು ದೋಸೆ ಮತ್ತು ಕಾಯಿ ಚಟ್ನಿ, ಕನ್ನ ಚಾಯ. ಇವತ್ತು ಚಹಾ ಕುಡಿಲಿಕ್ಕೆ ಕ್ಷಣಕ ಇದ್ದಾನೆ, ವಾಪಸ್ ಚಹಾ ಕುಡಿತಿದ್ದಾರೆ. ಅವನಿಗೆ ನೀರು ದೋಸೆ ಅಂದರೆ ಇಷ್ಟ, ಅದಕ್ಕೆ ಬಂದಿರ್ತಾನೆ ಅವ. ಗೊತ್ತುಂಟಾ, ದನಗಳನ್ನು ಕಟ್ಟಲಿಕ್ಕೆ ಕಾಡಿಗೆ ಬಂದಿದ್ವಿ ನಾವು. ಇಲ್ಲಿ ಕಟ್ಟಿ ಕಟ್ಟಲಿಕ್ಕೆ ಕರ್ಕೊಂಬರುವಾಗ ಕೂರ ಎಂಥದ ಓಡಿಸ್ತಿದ್ದಾನೆ. ನೋಡಿದರೆ ಜಿಂಕೆ ಆಯಿತಾ, ಎರಡಿತ್ತು ಜಿಂಕೆ. ಅದು ಇಲ್ಲಿಂದ ಇಲ್ಲಿಂದ ಹಾರಿ ಹೊಳೆಗೆ ಓಡಿದ್ದು. ಹೊಳೆ ಇಲ್ಲೇ ಕೆಳಗೆ ಇರೋದು, ಇಲ್ಲಿಂದ ಹಾರಿ ಕೆಳಗೆ ಹೊಳೆಗೆ ಹೋದು. ನಾನು ಕಣ್ಣಾರೆ ನೋಡಿದೆ, ಕ್ಯೂಟ್ ಇತ್ತು, ದೊಡ್ಡ ದೊಡ್ಡ ಇತ್ತು. ನಮ್ಮ ಮಂಗು ಇದ್ದಾಳಲ್ಲ, ಅಷ್ಟು ದೊಡ್ಡ ಉಂಟು, ಒಂಥರ ಬ್ರೌನ್ ಕಲರು, ಅದರ ಮೇಲೆ ಚುಕ್ಕಿ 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 ಬಿಳಿ ಕಲರ್. ಇದು wildlife ಅಂತ ಹೇಳಿದರೆ ಇದೆ ನಮ್ಮದು. ಇಲ್ಲಿದ್ದಾನೆ ಕೂರ, ಹೊಳೆಗೆ ಓಡಿ ಆಯಿತು. ಅಲ್ಲಿಂದಾಗಿ ನಮ್ಮ ವಿಷ್ಣು ಇದ್ದಾನಲ್ಲ, ಅದಕ್ಕಿಂತ ಆಚೆ ಹೊಳೆ ಇರೋದು, ಅಲ್ಲಿಗೆ ಗೊಳು ಓಡಿದ್ವು. ಇಲ್ಲಿ ತುಂಬ ಸೊಪ್ಪು ಉಂಟಾಯ್ತಾ.
ತುಂಬ ನೆರಳು ಕೂಡ ಉಂಟು, ಹಾಗಾಗಿ ನನಗೆ ಎಂಥ ಚಿಂತೆ ಇಲ್ಲ. ನಾಳೆ ಸಹ ಇಲ್ಲಿ ಕರ್ಕೊಂಡು ಬಂದರೂ ಕೂಡ ತೊಂದರೆ ಇಲ್ಲ. ಎಲ್ಲರೂ ಒಂದೊಂದು ಕಡೆ ಕಟ್ಟಿದ್ದೇನೆ, ಮತ್ತೆ ಬಂದರೆ ಆಯಿತು. ನೋಡಿ, ಇದು ಬೆತ್ತದ ಮುಳ್ಳು. ಅದು ಮುಳ್ಳು ತಾಗಿದ್ರೆ ಉಂಟಲ್ಲ, ಬಿಡಿಸ್ಕೊಳ್ಳಿಕ್ಕೆ ಭಾರಿ ಕಷ್ಟ. ಕೈಗೆಲ್ಲ ತಾಗಿದರೆ ದೊಡ್ಡ ಸ್ಕ್ರ್ಯಾಚ್ ಆಗ್ತದೆ, ಬಟ್ಟೆಗೆ ತಾಗಿದರೆ ಬಟ್ಟೆ ಹರಿದೋಗ್ತದೆ, ಅಷ್ಟು ಡೇಂಜರ್ಸ್ ಮುಳ್ಳದು. ಸ್ವಲ್ಪ ಎಚ್ಚರದಿಂದ ಹೋಗಬೇಕಾಗ್ತದೆ ಕಾಡಲ್ಲಿ ಹೋಗುವಾಗ. ಮತ್ತು ನಾನು ಹೇಳಿದೆ ಅಲ್ಲ ಜಿಂಕೆ ನೋಡಿದೆ ಅಂತ, ಎರಡಿತ್ತು. ಅದಕ್ಕೆ ಕೋಡಿರಲಿಲ್ಲ, ಹೀಗೆ ಇರ್ತದಲ್ಲ ಅದಿರಲಿಲ್ಲ. ನಾನು ಅವತ್ತು ಕಳೆದ ವರ್ಷ ಅಲ್ಲ, ಅದರ ಮುಂಚಿನ ವರ್ಷ ಸಹ ನೋಡಿದ್ದೆ ಈ ಪ್ಲೇಸಲ್ಲೆಲ್ಲ ಸ್ವಲ್ಪ ಮುಂದೆ. ಹಾಂ, ಕೂರ ಬಂದ, ಅವನಿಗೆ ಸಿಗಲಿಲ್ಲ ಮಾತ್ರ. ಅವುಗಳು ಓಡೋದ್ರಲ್ಲಿ ಇವನಿಗೆ ಆಗ್ತದಾ ಓಡಲಿಕ್ಕೆ? ಹೋಗುದು ಇನ್ನು ಮನೆಗೆ. ಮತ್ತೆ ಸಹ ಹೋಗ್ತಿದ್ದಾನೆ ಆಚೆಯಿಂದ, ಪುನಃ ಹೋಗಿ ಸಿಗ್ತದ ಅಂತ. ಅದು ತಲುಪುವಲ್ಲಿ ತಲುಪಲಿ ಆಗಿರ್ಬೋದು ಈಗ. ಕೂರ ಕೂರ ಬಾ. ನಾನು ತೋಟಕ್ಕೆ ಬಂದೆ, ಹುಲ್ಲಿಗೆಲ್ಲ ಹುಲ್ಲು ಮಧ್ಯಾಹ್ನ ಮೇಲಿಂದ ಬರುವಂತಿದ್ದೇನೆ. ಎಂತ ಅಂತ ಹೇಳಿದರೆ ಸೋಗೆ ತಗೊಂಡು ಬರಲಿಕ್ಕೆ ಹೇಳಿದ್ದಾರೆ ಅಪ್ಪ. ಇದು ನಮ್ಮದು ಮನೆ ಎದುರುಗಡೆ ಉಂಟಲ್ಲ, ಅಲ್ಲಿ ಸೀಟ್ ಹಾಕಿದ್ದು. ಅದು ತುಂಬ ಸೆಕೆ ಅಂತ ಹೇಳಿದರೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಸಹ ಆಗೋದಿಲ್ಲ. ಒಂದು ಸ್ವಲ್ಪ ಹೊತ್ತು ಕೂತ್ರೆ ಸಾಕು, ಮುಖ ಎಲ್ಲ ಬೆವರು ಬಿಡ್ತದೆ, ಅಷ್ಟು ಸೆಕೆ ಆಗ್ತದೆ. ಈಗ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟು, ಇನ್ನು ಮಧ್ಯಾಹ್ನ ಹೇಗಿರ್ಬೋದು. ಫ್ಯಾನ್ ಹಾಕಿದರೆ ಏನು ಪ್ರಯೋಜನ ಇಲ್ಲ, ತುಂಬ ಸೆಕೆ ಅಲ್ಲ. ಹಾಗೆ ಸೋಗೆ ಉಂಟಲ್ಲ, ಅದನ್ನು ಅದರ ಮೇಲೆ ಹಾಕಿ ಅದರ ಮೇಲೆ ನೀರು ಬಿಟ್ಟರೆ ತಂಪಾಗ್ತದೆ ಅಂತ ಹೇಳಿ ನಮ್ಮದೊಂದು ಐಡಿಯಾ. ನಾವು ಲಾಸ್ಟ್ ಇಯರ್ ಕೂಡ ಮಾಡಿದ್ವಿ, ವರ್ಕ್ ಆಗಿತ್ತು. ಹಾಗಾಗಿ ಈಗ ಅಪ್ಪ ಒಂದು ಸೊಗೆ ತಗೊಂಡು ಬಾ, ಒಂದು ಅಲ್ಲ ಸ್ವಲ್ಪ ತಗೊಂಡು ಬಾ ಅಂತ ಹೇಳಿದ್ದಾರೆ. ಹಾಗೀಗ ತಗೊಂಡು ಹೋಗೋದು. ಅಪ್ಪನಿಗೆ ಅದು ಅಡಿಕೆ ಸುಳಿದಿದ್ದಾರಲ್ಲ, ಅದನ್ನು ಅವರು ಅದರಲ್ಲಿ ಸಪ್ರೇಟ್ ಮಾಡಲಿಕ್ಕಿರ್ತದೆ. ಒಳ್ಳೆ ಅಡಿಕೆ ಬೇರೆ, ನಿಮಗೆ ಗೊತ್ತಿರ್ಬೋದು, ಪಟಾರ ಮತ್ತು ಕೋಕ ಅದೆಲ್ಲ ಬೇರೆ ಬೇರೆ ಸಪ್ರೇಟ್ ಮಾಡಲಿಕ್ಕಿರ್ತದೆ. ಮೊನ್ನೆ ಅಲ್ಲಿ ಎಲ್ಲ ವರ್ಕ್ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಉಂಟು, ಹಾಗೆ ಅದನ್ನು ವರ್ಕ್ ಮಾಡ್ತಿದ್ದಾರೆ. ಅದು ಸಹ ಅದೇ ರೂಮಲ್ಲಿ ಕೂತು, ಹಾಗೆ ಅಲ್ಲಿ ಸೆಕೆ ಆಗ್ತದಲ್ಲ, ಹಾಗೆ ಇನ್ನು ಮಾತಾಡಲಿಕ್ಕಿಲ್ಲ, ರಪ ರಪ ಮಾಡಿ ತಗೊಂಡು ಹೋಗೋದು. ಪಡಿ ಸಹ ಬಂದಿದ್ದಾನೆ, ಅವನದು ಅಟೆಂಡೆನ್ಸ್ ಕೂಡ ತಗೊಳ್ಳಿ ಆಯಿತಾ. ಪಡಿ, ಹೇ ಪಡಿ. ಹಾಂ, ಒಂದು ಅರ್ಧ ತೋಟದ್ದು ತಗೊಂಡೋಗಿ ಹಾಕಿದೆ ಆಯಿತಾ. ಅಪ್ಪ ಹೇಳ್ತಾರೆ ಇಡೀ ತೋಟದ್ದು ಸೋಗೆ ಬೇಕಂತೆ, ಎಂತ ಮಾಡಲಿಕ್ಕೆ, ಮಲಗಲಿಕ್ಕ ನಂಗೆ ಗೊತ್ತಿಲ್ಲ. ಈಗ ತಗೊಂಡು ಬರಬೇಕಷ್ಟೇ. ಮತ್ತು ಎಂತ ಅಂತ ಹೇಳಿದರೆ, ಈ ಬೆಳಗಿಂದ ಇದೊಂದು ಕಣ್ಣು ಹಾರ್ತಾ ಉಂಟು, ಯಾಕೆಂತ ಗೊತ್ತಿಲ್ಲ. ಈ ಕಣ್ಣು ಹಾರಿದರೆ ಒಳ್ಳೆಯದಾ ಕೆಟ್ಟದಾ ಅಂತ ಸಹ ಗೊತ್ತಿಲ್ಲ ನನಗೆ. ಎಂತ ಅಂತ ಹೇಳಿದರೆ ಇದರಲ್ಲೆಲ್ಲ ತುಂಬ ಭಯ ಆಗೋದು. ಈ ಎಂತ ಅದೊಂದು ಹಕ್ಕಿ ಸೌಂಡ್ ಮಾಡ್ತದೆ, ಯಾವುದು ಗೊತ್ತುಂಟಾ, ಮರಕುಟಿಕ, ಅದು ಅದೊಂದರದ್ದು ಭಯ. ಮತ್ತು ಕಣ್ಣು ಹಾರಿದರೆ ಭಯ, ಮತ್ತು ಇದು ರೆಪ್ಪೆ ಹಾರಿದರೆ ಭಯ, ಅಂಥದ್ದೆಲ್ಲ ಫೋಬಿಯಾ ಉಂಟು ನನಗೆ. ಇವಾಗ ಎಂತ ಮಾಡೋದು, ಕಣ್ಣು ಹಾರಿದರೆ ಎಂತ ಮಾಡಲಿಕ್ಕೆ ಸಾಧ್ಯ? ನಾನು ತುಂಬ ಸಲ ಹೀಗೆ ಪ್ರೆಸ್ ಎಲ್ಲ ಮಾಡಿ ನೋಡಿ ಆಯಿತು, ಬೆಳಗ್ಗಿಂದ ಉಂಟು. ಇರಲಿ, ಈಗ ಹೋಗುವ, ಸೊಗೆ ತಗೊಂಡು ಬರುವ. ಇವರಿಬ್ಬರಿದ್ದಾರೆ ಎಂಟರ್ಟೈನ್ಮೆಂಟಿಗೆ ನನಗೆ.
ಆಯಿತು, ಚಂದ ಆಟಾಡಿ ಅಣ್ಣ ತಮ್ಮಂದ್ರಿಬ್ರು. ಏನು ನೋವು ಮಾಡ್ಕೊಳ್ಬೇಡಿ ಆಯಿತಾ. ಪಡಿ ಚಿಕ್ಕ ಶಿನಿ ದೊಡ್ಡ, ಆದರೆ ಗಟ್ಟಿ ಪಡಿ ಆಯಿತಾ, ನಾನು ನೋಡ್ಕೊಂಡದ್ದಲ್ಲ ಹಾಗೆ. ಏ ಎಂತನಾ ಶಿನಿಕಾ? ಹಾಕೆ ಆಯಿತು. ಇನ್ನು ಇದ್ರ ಮೇಲೆ ನೀರು ಬಿಟ್ಟರೆ ತಂಪಾಗ್ತದೆ. ಇನ್ನೊಂದು ಸ್ವಲ್ಪ ಉಂಟು, ಅದು ನಾಳೆ ತಗೊಂಡು ಬರ್ಬೇಕಿಲ್ಲ ಅಂದರೆ ಪುರ್ಸೊತ್ತಾದಾಗ ತಗೊಂಡು ಬರ್ಬೇಕು. ಇಷ್ಟು ಹಾಕಿ ಆಯಿತು ಮಾತ್ರ. ಇರುವವರು ಕೂಡ ಹೀಗೆ ಟ್ರೈ ಮಾಡಿ ಆಯಿತಾ, ತುಂಬ ತಂಪಾಗ್ತದೆ. ನಾವು ಹೀಗೆ ಎದುರು ಸೀಟ್ ಇಳಿಸಿದಲ್ಲ, ಹಾಗೆ ಅಲ್ಲಿ ತುಂಬ ಸೆಕೆ. ಹೀಗೆ ಸೋಗೆ ಹಾಕಿ ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡಿದರೆ ಮತ್ತು ತಂಪಾಗ್ತದೆ. ಹಾಳೆ ಎಲ್ಲ ಕಟ್ ಮಾಡಿ ಹಾಕಿ ಪಂಪೆಲ್ಲ ನಿಲ್ಲಿಸಿ ನಾನು ದನಗಳ ಹತ್ರ ಬಂದೆ, ಈಗೊಮ್ಮೆ ಚೇಂಜ್ ಮಾಡಿ ಹೋಗುವ ಅಂತ. ಆಯಿತು, ಹನ್ನೊಂದು ಗಂಟೆ ಆಯಿತು ಈಗ. ಈಗೊಮ್ಮೆ ಚೇಂಜ್ ಮಾಡಿದರೆ ಹನ್ನೆರಡು ಗಂಟೆಗೆ ಬರೋದು. ಹನ್ನೆರಡುವರೆ ಹೀಗೆ ಬಂದರೆ ಮತ್ತೆ ಊಟ ಮಾಡಿ ಕರ್ಕೊಂಡು ಹೋಗೋದು. ಹಾಯ್ ಅಮ್ಮು. ಅವಳು ಅವನ ಹತ್ರ ಮಾತಾಡಲಿಕ್ಕೆ ಓಡುದು ಅಂತ, ಅವನು ಬಂದರೆ ಸಾಕು ಇವರಿಗೆ ಹಾಲಿಲ್ಲ. ಅವನು ಇದು ಇದಕ್ಕೆ ಅಂತ ಹೇಳಿ ಒಳಗೆ ಓಡಿ ಬರೋದು ಅಂತ. ನೀವು ಹೋಗಿರಾ, ಆಚೆ ಹೋಗಿ ಆಚೆ ಹೋಗಿ, ಹ್ಞೂ ಹೋಗಿ, ಅಮ್ಮ ಹೋದ್ಲು ನಿಮ್ಮದು. ಅಪ್ಪಂದು ಇದು ಕೆಲಸ ಹೀಗೆ ಸಪ್ರೇಟ್ ಸಪ್ರೇಟ್ ಮಾಡಬೇಕಾಗ್ತದೆ ಅಡಿಕೆದು. ದನಗಳನ್ನು ಕರ್ಕೊಂಡು ಬಂದಾಯ್ತಪ್ಪ. ಹೀಗೆ ನೀರು ಹಾಕೋದು ದಿವಸ ಹಾಲವರಿಗೆ, ಸೆಕೆ ಆಗ್ತದಲ್ಲ. ಕುಡಿಲಿಕ್ಕೆಲ್ಲ ಕೊಟ್ಟಾದ್ಮೇಲೆ ಹೀಗೆ ನೀರು ಹಾಕುದಿಲ್ಲ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಓಡ್ತಾರೆ. <laughs> ಎಂತ ಭೂತಮ್ಮ, ಖುಷಿ ಆಯ್ತಾ? ತಂಪು ತಂಪು, cool cool. Tea time. Rusk ತಿನ್ನೋರಿಗೆಲ್ಲ ಹಾಕಿ ಆಯಿತು. ಇವರು ಮೂವರೇ ಬಂದದ್ದು ಇವತ್ತು. ಅಪ್ಪ ಅವರಿಗೆ ಹಾಕ್ತಾ ಇದ್ದಾರೆ. ಇವತ್ತು ಜಾಗ ಎಲ್ಲ ಇಲ್ಲ ಇಲ್ಲಿ ಕೂತ್ಕೊಳ್ಳಿಕ್ಕೆ. ಏನೋ ಸರಿಯಲ್ಲಿ ಚಂಡಿ ಚಾಯ್ ಇಟ್ಕೊಂಡು ಕೂತಿದ್ದೇನೆ. ನನಗಂತೂ ಈ ಸೆಕೆಗೆ ಚಹಾ ಕುಡಿಯೋದಕ್ಕೆ ಸಹ ನೀರು ಹಾಕಿ ಕುಡಿಯೋದು ನಾನು, ಸೆಕೆ ಚೂರಾದರೂ ಕಡಿಮೆ ಆಗಲಿ ಅಂತ. ಅಷ್ಟೇ ಟಿಂಕಿದು ವಾಟರ್ ಥೆರಪಿ ಅಷ್ಟೇ. ಅವನು ಜಾಸ್ತಿ ನೀರಲ್ಲಿ ಕೂತ್ಕೊಳ್ಳೋದಿಲ್ಲ, ನಡ್ಕೊಂಡು ಹೋಗ್ತಾನೆ ಅಷ್ಟೇ, ಕೂರನಾಗೆ ಕೂತ್ಕೊಳ್ಳೋದು ಅಂತೆಲ್ಲ ಇಲ್ಲ. ಆಯಿತಾ?
ಇವ ಒಮ್ಮೆ ಕೂತ್ಕೊಳ್ತಾನೆ, ಒಮ್ಮೆ ಏಳ್ತಾನೆ, ಮತ್ತೆ ಪುನಃ ಕೂತ್ಕೊಳ್ತಾನೆ. ಸಾಕಾಗೋದಿಲ್ವಾ ಅಂತ ಇವನಿಗೆ ನೀರು. ಹೋಗುವಾ? ಚಾ ಎಲ್ಲ ಕುಡ್ದಾಯಿತು, ನಾನು ಹುಲ್ಲಿಗೆ ಬಂದೆ. ಇದು ಸೋಗೆ ಹಾಕಿದ್ದುಂಟಲ್ಲ, ಅದಕ್ಕೆ ನೀರೆಲ್ಲ ಬಿಟ್ಟಾಯಿತು. ತುಂಬ ಕೂಲ್ ಆಗ್ತದೆ ಆಯಿತಾ. ಬರೇ ಸೋಗೆ ಹಾಕಿದರೂ ಕೂಡ ಮೊದಲಿಗಿಂತ ತುಂಬ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ತುಂಬ ಸೆಕೆ ಕಡಿಮೆ ಅನ್ ಅನ್ನಿಸ್ತದೆ. ಒಂದು ವೇಳೆ ನೀವು ಸಹ ಸೀಟ್ ಹಾಕಿದ್ದು ಅಂತ ಉಂಟು ಅಂತಾದರೆ ಸೋಗೆ ಹಾಕಿ ಬಿಡಿ. ತುಂಬ ಸೋಗೆ ಹಾಕಿದರೆ ಫುಲ್ ಕಡಿಮೆ ಆಗ್ಬೋದು ಅಂತ ಅನ್ನಿಸ್ತದೆ. ಅದಕ್ಕೆ ಇನ್ನು ಕಡ್ದಿಟ್ಕೊಳ್ಬೇಕು, ನೆಕ್ಸ್ಟ್ ಹಾಕಬೇಕು ಅಂತ ಇದ್ದೇವೆ. ಹಾಗೆ ನೀರು ಬಿಟ್ಟರೆ ಇನ್ನೂ ಕೂಲ್ ಆಗ್ತದೆ ಅದು. ಹುಲ್ಲಾಯಿತು. ಹುಲ್ಲಾಗಿ ಈಗ ಸ್ಪ್ರಿಂಕ್ಲರ್ ಚೇಂಜ್ ಮಾಡಲಿಕ್ಕೆ ಹೋಗಬೇಕು. ಮತ್ತು ಈಗ ನಾನು ಎಲ್ಲ ಕಡೆ ಹೋಗುವಾಗ ಸಹ ನೋಡೋದು ತೋಟದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲಾದರೂ ಹುಲ್ಲು ಸ್ವಲ್ಪ ಜಾಸ್ತಿ ಇರುವಲ್ಲಿ ನಾಳೆ ಹಿರಿಬೋದಲ್ಲ ಅಂತ. ಎಲ್ಲಿ ಕೂಡ ಜಾಸ್ತಿ ಇರುವ ಹುಲ್ಲಿಲ್ಲ. ಎಂತಂತ ಹೇಳಿದರೆ ಹೀಗೆ ಅಡಿಕೆ ಗಿಡ ಇರ್ತದಲ್ಲ, ದೊಡ್ಡಾಗಿದೆ ಇದು ಅಡಿಕೆ ಗಿಡ. ಅಡಿಕೆ ಗಿಡ ದೊಡ್ಡಾದ ಹಾಗೆ ನೆರಳು ಬೀಳ್ ನೆರಳು ಜಾಸ್ತಿ ಆಗ್ತದೆ, ಬಿಸಿಲು ಬೀಳೋದು ಕಡಿಮೆ ಆಗ್ತದೆ. ಬಿಸಿಲು ಬೀಳೋದು ಕಡಿಮೆ ಆದಾಗೆ ಹುಲ್ಲಾಗೋದು ಕಡಿಮೆ ಆಗ್ತದೆ. ಈಗ ಬಿಸಿಲಲ್ಲಿ ಜಾಸ್ತಿ ಬೀಳ್ತದೆ, ಅಲ್ಲಿ ಹುಲ್ಲಾಗ್ತದೆ. ಹಾಗೆ ಆಯಿತಾ. ನಮಗೆ ಎಲ್ಲ ಕಡೆ ಸಹ ಅಡಿಕೆ ಗಿಡ ದೊಡ್ಡ ದೊಡ್ಡದೇ ಇರುವುದು. ಈ ಒಂದು ಸ್ವಲ್ಪ ನೆಟ್ಟಲ್ಲಿ ಮಾತ್ರ ಹುಲ್ಲು ಮುಂಚೆ ಸಿಗ್ತಿತ್ತು, ಇವಾಗ ಒಂದ್ಸಲ ಹಿರಿದಾಗಿದೆ, ಇನ್ನಲ್ಲಿ ಆಗಬೇಕಷ್ಟೆ. ಹಾಗೆ ಈಗ ಇರುವ ಹುಲ್ಲನ್ನು ಅಡ್ಜಸ್ಟ್ ಮಾಡೋದು ಯಾವಾಗಲೂ ಕೂಡ. ಆಯಿತು. ಎಷ್ಟು ಸಲ ಕೂರ್ತಾನೆ ಗೊತ್ತುಂಟ ಇವ ದಿವಸದಲ್ಲಿ. ಇವನು ಎಷ್ಟು ದಿವಸದಲ್ಲಿ ನೀರಲ್ಲಿ ಕೂತ್ಕೊಳ್ತಾನೆ, ನಾನು ಅಷ್ಟು ಸಲ ನೀರು ಕುಡಿತೇನೆ, ಅಷ್ಟು ಸೆಕೆ. ತೋಟದಲ್ಲಿ ಎಷ್ಟು ಕೂಲ್ ಅಂತ ಹೇಳಿದರೆ ತುಂಬ ಕೂಲ್ ತೋಟದಲ್ಲಿ. ಆದರೆ ಮನೆಯಲ್ಲಿ ಇರಬೇಕಲ್ಲ ಕೆಲವು ಹೊತ್ತು ಊಟಕ್ಕೆ ಮತ್ತು ಎಂತಕ್ಕಾದ್ರೂ ಮನೆಯೊಳಗೆ ಇರಬೇಕಾಗ್ತದೆ, ಆವಾಗಂತೂ ಸೆಕೆ. ಇವನದು ಖುಷಿ ಹೇಳಿ ಸುಖ ಇಲ್ಲ. ನೀರಲ್ಲಿ ಕೂರುದು, ನೀರಲ್ಲಿ ಕೂರುದು. ಅಲ್ಲಿ ಸಹ ಮೀನು ಬಂದರೆ ಹೆದರಿಕೆ ಆಗ್ತದೆ ಅವನಿಗೆ, ಎದ್ದು ಕೂತ್ಕೊಳ್ಳೋದು, ಎದ್ದು ನಿಂತ್ಕೊಳ್ಳೋದು ಅದಕ್ಕೆ. ಕೂರಾ ಆಯಿತಾ? ತಪತೈ ಜಾಂತ ಸಬಗ.
हाँ, वो नहीं है।
ಡ್ರೋನ್ ಹಾರ್ತಾ ಉಂಟು ನೋಡಿ ನಮ್ಮ ಭಾಗ್ಯದಲ್ಲಿ. ನಮ್ಮ ಊರಲ್ಲಿ ಡ್ರೋನ್ ಹಾರ್ತಾ ಉಂಟು. ವಿಮಾನ ಅಲ್ಲ ಇದು, ಡ್ರೋನ್ ಕ್ಯಾಮರಾ.